ದೇವೇಗೌಡರು ಅಂದರೆ ನನಗೆ ಅಪಾರ ಗೌರವ, ಮಹಾಕ್ರಿಯಾಶಾಲಿ ವ್ಯಕ್ತಿ. ಈ ವಯಸ್ಸಿನಲ್ಲೂ ಕೂಡ ಎಲ್ಲಷ್ಟು ಸೋಮಾರಿತನ ಇಲ್ಲ. ಆದರೆ ಮೊನ್ನೆ ಅವರು ಒಕ್ಕಲಿಗರ ಸಮಾವೇಶದಲ್ಲಿ ಭಾಗವಹಿಸಿ ಒಕ್ಕಲಿಗ ಜಾತಿ ಅಂದರೆ ಯಾವುದು, ಒಕ್ಕಲಿಗರು ಅಂದರೆ ಏನು, ಪಕ್ಕದಲ್ಲಿರೋ ರೆಡ್ಡಿಗಳು, ಅಲ್ಲಿರೋ ಪಟೇಲರು, ಆಮೇಲೆ ಪವಾರ್ಗಳು, ಇವರೆಲ್ಲ ಒಕ್ಕಲಿಗರೇ, ನಾವೆಲ್ಲ ಒಂದಾಗಬೇಕು ಅಂತ ಹೇಳಿದಾಗ ನನಗೆ ಒಂದು ಪದ ಯೂಸ್ ಮಾಡಬೇಕು ಅಂದರೆ ಹೇಸಿಗೆ ಆಗಿಬಿಡ್ತು ನನಗೆ. ಎಂಬತ್ತು ದಾಟಿದ ಈ ನಾಯಕರು ಜಾತ್ಯತೀತ ಪದಕ್ಕೆ ಅರ್ಥನೇ ತಿಳ್ಕೊಂಡಿಲ್ಲ. ನೀನು ಸಾರ್ವಜನಿಕ ವ್ಯವಹಾರಕ್ಕೆ ಬಂದಾಗ ಜಾತಿ ಬೇಕಿಲ್ಲ, ನೀನು ವ್ಯಕ್ತಿ ಆಗ್ತೀಯಾ ಅನ್ನೋದು ಕೂಡ ಇವ್ರಿಗೆ ಗೊತ್ತಿಲ್ವಲ್ಲ. ಈ ವಯಸ್ಸಿನಲ್ಲೂ ಇವರು ಒಕ್ಕಲಿಗ ಒಕ್ಕಲಿಗ ಜಾತಿಯನ್ನು ಎಲ್ಲ ಕಡೆ ಒಕ್ಕಲಿತನ ಮಾಡಿದವರೆಲ್ಲ ನಮ್ಮವರೇ, ಅವ್ರಿಗಿನ್ನೂ ಗೊತ್ತಿಲ್ಲ ಅವ್ರಿಗೆ ಮನುಷ್ಯ ಜನಾಂಗ ಬಂದಿದ್ದೇ ಒಕ್ಕಲತನದಿಂದ ಅಂತ. ಆಮೇಲೆ ಒಕ್ಕಲತನದಲ್ಲಿ ಒಕ್ಕಲಿಗರಿಗಿಂತಲೂ ಒಕ್ಕಲಿಗ ಜಾತಿ ಇದೆಯಲ್ಲ, ಅಥವಾ ಪವಾರರು, ಇನ್ಯಾರೋ ಆ ಮೇವಾರರು, ರೆಡ್ಡಿಗಳು, ಅವರು ಇವರು ಅವರೆಲ್ಲರಿಗಿಂತಲೂ ಹೆಚ್ಚು ಇಂದಿಗೂ ತೊಡಗಿರೋದು ನಮ್ಮ ಹೊಲೆಯ ಮಾದಿಗ ಜನಗಳು, ದಲಿತರು ಅಂತ ನಾವು ಕರಿತೀವಲ್ಲ ಆ ಜನಗಳು. ಕಡೆಯ ಪಕ್ಷ ಇವರು ಭೂಮಾಲೀಕರು, ಅವರು ಕೃಷಿ ಕಾರ್ಮಿಕರು. ಇನ್ನು ಮುಂದಾದ್ರೂ ನಾವೆಲ್ಲ ನಲವತ್ತು ಸಾವಿರ ವರ್ಷಗಳ ಹಿಂದೆ ಒಕ್ಕಲತನದಲ್ಲಿ ಬಂದವರು, ನಾವೆಲ್ಲ ಬಂದು ನಮ್ಮ ನಡುವೆ ಸಮಾನತೆ ಬರಲಿ ಅಂತ ಅವ್ರು ಮಾತನಾಡಿದ್ರೆ ನಮಗೆ ಗೌರವ ಬರುತ್ತೆ. ಜೊತೆಗೆ ಇಡೀ ದೇಶ ಇವತ್ತು ಎಲ್ಲರೂ ಈ ನಿಷೇಧ, ಕರೆನ್ಸಿ ನಿಷೇಧದ ಬಗ್ಗೆ ಮಾತನಾಡ್ತಿರುವಾಗ ಅದ್ರ ಒಂದು ಮಾತಿಲ್ಲ ಅವ್ರದ್ದು. ಇಲ್ಲ ನಮ್ಮಂಥವ್ರು ನೀವು ತಪ್ಪು ಅಂತ ಟೀಕಿಸ್ತಿರೋದು ಸರಿ ಇಲ್ಲ ಅಂತಲೂ ಹೇಳ್ತಾ ಇಲ್ಲ, ಅಥವಾ ಅವ್ರು ತೊಗೊಂಡಿರೋ ಕ್ರಮ ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ. What are you waiting for Gowdaji? ಹಾಂ, are you sitting on the fence and looking at both the sides? ಇದು ಬಹಳ ನನಗೆ ಬೇಸರ ಆಗಿದೆ. ಅವರು ಇನ್ನು ಮುಂದಾದರೂ, ಯಾಕೆಂದರೆ ಅತ್ಯಂತ ಕ್ರಿಯಾಶಾಲಿ ವ್ಯಕ್ತಿ, ಇನ್ನು ಮುಂದಾದರೂ ಎಚ್ಚೆತ್ಕೊಂಡು ಜಾತಿ ರಹಿತ ಸಮಾಜದ ಬಗ್ಗೆ ಸಮಾನವಾಗಿ ಆ ಶ್ರೇಷ್ಠತೆ ಕನಿಷ್ಠತೆ ಇಲ್ಲದೇ ಇರೋ, ಯಾಕೆಂದರೆ ನೀವು ಒಕ್ಕಲಿಗರ ಬಗ್ಗೆ ಮಾತನಾಡ್ತೀರಿ, ಇನ್ನೊಬ್ಬರು ಕುರುಬರ ಬಗ್ಗೆ, ಇನ್ನೊಬ್ಬರು ಲಿಂಗಾಯತರ ಬಗ್ಗೆ, ಇನ್ನೊಬ್ಬರು ಬ್ರಾಹ್ಮಣರ ಬಗ್ಗೆ. ಏನಾಗಿದೆ ಇಷ್ಟು ವರ್ಷ? ಆ ಸಾವಿರ ವರ್ಷ ಕಂಟಿನ್ಯೂ ಆಗಬೇಕಾ? ಕಂಟಿನ್ಯೂ ಮಾಡ್ತೀರಾ ನೀವು? ಇನ್ನು ಮುಂದೆ ಆದರೂ ಸ್ವಲ್ಪ ಅವರು ಆ ವಿಷಯಕ್ಕೆ ಸಂಬಂಧಿಸಿದಾಗೆ ಬೆಳೀಲಿ ಅಂತ ನಾನು ಬಯಸ್ತೀನಿ. ಮತ್ತು ನೀವುಗಳು ಪ್ರಶ್ನೆ ಮಾಡಬೇಕು, ಇವನ್ನ ಖಂಡಿತ ಅವ್ರನ್ನ ಪ್ರಶ್ನೆ ಮಾಡಬೇಕು. ಜಾತ್ಯತೀತ ನಾಯಕರಾಗಿ ನಮ್ಮೆಲ್ಲರ ಒಂದು ಒಂದು ಕನ್ನಡಿಗ ಪ್ರಧಾನಮಂತ್ರಿಯಾಗಿ ನೀವು ಇಡೀ ಕನ್ನಡ ಜನಾಂಗವನ್ನೇ ನನ್ನ ಜಾತಿ ಅನ್ಬೇಕು. ಹಾಗೂ ನೀವು ಪಂಗಡದ ಜೊತೆ ಮಾತನಾಡೋದಾದರೆ ನೀವು ರಾಜಕಾರಣಿ ಪಂಗಡ. ನೀವು ಮೋದಿ, ಸಿದ್ದರಾಮಯ್ಯ, ಜನಾರ್ದನ್ ರೆಡ್ಡಿ, ನೀ ಯಡಿಯೂರಪ್ಪ ಎಲ್ಲ ಒಂದೇ ಪಂಗಡಕ್ಕೆ ಸೇರಿದವರು. ಈಗ ನಾವು ಹೇಗೆ ಬರಹಗಾರರ ಪಂಗಡಕ್ಕೆ ಸೇರಿದ್ದೀವೋ ಅದೇ ನಿಮ್ಮ ಜಾತಿ. ನೀವತ್ತು ಒಕ್ಕಲ್ತನ ಮಾಡ್ತಾ ಇಲ್ಲ, ನಿಮ್ಮ ತಂದೆ ಮಾಡಿರಬಹುದು. ಇನ್ನು ಯಾವ ಕಾರಣಕ್ಕೂ ಅದನ್ನು ಮಾತನಾಡಬಾರ್ದು.